ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಇನ್ಸ್ಟಾಗ್ರಾಮಲ್ಲಿ ವಿಜಯಲಕ್ಷ್ಮಿ ಅವರು, darshan wife ಏನಿದ್ದಾರೆ ವಿಜಯಲಕ್ಷ್ಮಿ ಅವರು ಆಕ್ಟಿವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಪರೋಕ್ಷವಾಗಿ ಒಬ್ಬರಿಗೆ ಇವರು ಕುಟುಕಿದ್ದಾರೆ ಅಂತ ಕೂಡ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಕಲಿತ ಪಾಠ ಅಂತ ಒಂದು ಪೋಸ್ಟ್ನ ವೈರಲ್ ಮಾಡಿದ್ದಾರೆ. ಯಾರು ನನಗೆ ನೋವನ್ನು ಕೊಟ್ಟಿದ್ದಾರೋ ಆ ನೋವೇ ಇವತ್ತು ಅಭಿವೃದ್ಧಿಗೆ ಒಂದು ನಾಂದಿಯಾಗಿದೆ ಅಂತ ಒಂದು ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಮತ್ತೆ ನನ್ನ ನೋವು ಏನಿತ್ತು ಆ ನೋವು ದೇವರಿಗೆ ಮಾತ್ರ ಗೊತ್ತಿತ್ತು ಅಂತ ಕೂಡ ಒಂದು ಕುಟುಕಿದ್ದಾರೆ. ಪರೋಕ್ಷವಾಗಿ ಎಷ್ಟು ನನಗೆ ನೋವು ಕೊಟ್ಟರೋ ಅದು ಅಭಿವೃದ್ಧಿಗೆ ಇವತ್ತು ಹೆಜ್ಜೆ ಆಗಿದೆ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಅದು ಯಾರಿಗೆ ಹೇಳಿದ್ದಾರೆ, ಏನು ಎತ್ತ ಅಂತ ಇಡೀ ಕರ್ನಾಟಕ ಜನತೆಗೆ ಗೊತ್ತಿದೆ. ಒಟ್ಟಿನಲ್ಲಿ ಇವತ್ತು ಒಂದು ಇನ್ಸ್ಟಾಗ್ರಾಮಲ್ಲಿ ಈ ಒಂದು ಪೋಸ್ಟ್ ಹಾಕುವ ಮೂಲಕ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಯಾರಿಗೆ ಹೇಳಬೇಕೋ ಆ ಮಾತು ಅವ್ರಿಗೂ ತಲುಪಿರುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಸಾಕಷ್ಟು ನೋವಿನೊಂದಿಗೆ ಇವಾಗ ಒಂದು ಮಟ್ಟಕ್ಕೆ ಫ್ಯಾಮಿಲಿ ಜೊತೆ ಮತ್ತೆ darshan ಜೊತೆ ಆಗಿರ್ಬೋದು ಕಾಲ ಕಳೀತಾ ಇದ್ದಾರೆ. ಮತ್ತೆ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಒಂದು ಸಿನಿಮಾ ಚಿತ್ರೀಕರಣಕ್ಕೆ ಹೋದಾದ ನಂತರ ಆ ಒಂದು ಸಿನಿಮಾ ಕೂಡ ಸಕ್ಸಸ್ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೋಸ್ಟು ಸರಿಯಾಗಿ ಟಾಂಗ್ ಕೊಟ್ಟಿರೋ ಥರ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತಿದೆ, ಇದು ಯಾರು ಟಾಂಗ್ ಕೊಟ್ಟಿದ್ದಾರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.